Welcome to V V S M Academy, a school of arts and science, a mission with a vision. I am Veerabhadraiah Demaiah, Vision Village School Master Academy, ಕಲೆ ಮತ್ತು ವಿಜ್ಞಾನ ಶಾಲೆ, ಗೋಪನಹಳ್ಳಿ, ಚಳ್ಳಕೆರೆ, ಚಿತ್ರದುರ್ಗ, ಕರ್ನಾಟಕ. ಭಾರತದ ಪಶ್ಚಿಮ ಕರಾವಳಿ ಸಾಗರ ವಿಭಾಗದ ಭೂವೈಜ್ಞಾನಿಕ ಸಮೀಕ್ಷೆ ಪಕ್ಷಿ ನೋಟ. ಪರ್ಯಾಯ ಭಾರತೀಯ ಪ್ರಾದೇಶಿಕ ನೀರು ಮತ್ತು ಅಂಡಮಾನ್ ಸಮುದ್ರ ಪ್ರಯಾಣ ಆರ್ ವಿ ಸಮುದ್ರ ಮಂಥನ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಎರಡು ಸಾವಿರದ ಹದಿಮೂರರವರೆಗೆ ಈ ಹಡಗು ಕಾರ್ಯನಿರ್ವಹಣೆ ಮಾಡಿತು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ. ಸ್ನೇಹಿತರು, ಇದೊಂದು ವಿಹಂಗಮ ನೋಟ. ಸಮುದ್ರ ಮಂಥನ ಹಡಗು ಪೋರ್ಟ್ನಲ್ಲಿದ್ದಾಗ. ಪರ್ಯಾಯ ಭಾರತೀಯ ಪ್ರಾದೇಶಿಕ ನೀರು ಮತ್ತು ಅಂಡಮಾನ್ ಸಮುದ್ರ ಪ್ರಯಾಣ ಆರ್ ವಿ ಸಮುದ್ರ ಮಂಥನ್ ಹಡಗು. ಈ ಹಡಗಿನ ಹಿಂದುಗಡೆ ಇರ್ತಕ್ಕಂಥ ಒಂದು ಭೂವಿಭಾಗ ಬ್ಯಾರನ್ ಐಲ್ಯಾಂಡ್ ಅಂತ. ಭಾರತ ದೇಶದ ಅಗ್ನಿಪರ್ವತದಲ್ಲಿ ಒಂದು, ಒಂದೇ ಒಂದು ಇರೋದು, ಇರೋದೇ ಒಂದು ಅಗ್ನಿಪರ್ವತ. That's true, it's an active volcano. ನೋಡಿ, ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್ ಇವು ಟೆರಿಟೋರಿಯಲ್ ವಾಟರ್ಸ್ ಆಫ್ ಇಂಡಿಯಾ. ಇದರಲ್ಲಿ ಇದೇ ಬ್ಯಾರನ್ ಐಲ್ಯಾಂಡ್, ಇದೇ ಅಗ್ನಿಪರ್ವತದ ಏಕೈಕ ಅಗ್ನಿಪರ್ವತ, ಭಾರತದ ಏಕೈಕ ಅಗ್ನಿಪರ್ವತ, ಭಾರತದ ಏಕೈಕ ಅಗ್ನಿಪರ್ವತ ಬ್ಯಾರನ್ ಐಲ್ಯಾಂಡ್ ಅಂಡಮಾನ್ ಸಮುದ್ರದಲ್ಲಿ ಇದು. ಈ ಒಂದು ಸಮುದ್ರ ಮಂಥನದ ಒಂದು ಇಣುಕು ನೋಟವನ್ನು ಅಥವಾ ಒಂದು ಪಕ್ಷಿ ನೋಟವನ್ನು ನಾನು ನಿಮಗೆ ಹೇಳ್ತೀನಿ, ಇದು ಹೇಗೆ ಬಂತು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣೆಗೆ ಎಂದು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಿರ್ಮಿಸಲಾದ ಹಳೆಯ ಸರಕು ಹಡಗು ಎಂ ಇ ವಿಶ್ವ ವಿನಯ್ ಅಂತ, ವಿಶ್ವ ವಿನಯ್ ಯು ಕೆ ರಿಟೈನ್ ಶಿಪ್ಯಾರ್ಡ್ನಲ್ಲಿ ಮರುಹೊಂದಿಸುವ ಮೂಲಕ ಪರಿವರ್ತನೆಗೊಂಡಿತು ಮತ್ತು ಜೂನ್ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಆರ್ ವಿ ಸಮುದ್ರ ಮಂಥನ್ ರಿಸರ್ಚ್ ವೆಸಲ್ ಸಮುದ್ರ ಮಂಥನ್ ಆರ್ ವಿ ಎಸ್ ಎಂ ಭಾರತದ ಇ ಝಡ್ನಲ್ಲಿ ವಿಚಕ್ಷಣ ನಕ್ಷೆ ಮತ್ತು ಸಮೀಕ್ಷೆಗಳಿಗಾಗಿ ನಿರ್ಮಾಣ ಹೊಂದಿರುವ ಏಕೈಕ ಹಡಗು, ದೊಡ್ಡ ಹಡಗು ಸಮುದ್ರ ಮಂಥನ. ಮೂಲಭೂತ ಸಮೀಕ್ಷಾ ಉಪಕರಣಗಳು ಮತ್ತು ಮಾದರಿ ಘಟಕಗಳೊಂದಿಗೆ ಇಪ್ಪತ್ತೈದು ದಿನಗಳ ಸೀಮಿತ ಸಹಿಷ್ಣುತ್ವವನ್ನು ಹೊಂದಿದೆ. ಒಮ್ಮೆ ಅದು ಸಮುದ್ರ ಪ್ರಯಾಣವನ್ನು ಮಾಡಿದರೆ ಸತತವಾಗಿ ಇಪ್ಪತ್ತೈದು ದಿನಗಳ ಕಾಲ ಅದು ತನ್ನ ಸರ್ವೇಕ್ಷಣೆಯನ್ನು ಮುಂದುವರಿಸುತ್ತೆ. ಆರ್ ವಿ ಎಸ್ ಎಂ ಮೂವತ್ತು ವರ್ಷಗಳಿಂದ ರಾಷ್ಟ್ರಕ್ಕೆ ಪುಣ್ಯ ಸೇವೆಯನ್ನು ಮಾಡಿದೆ. ಇದು ಭಾರತೀಯ ಇ ಝಡ್ನ ಸಮುದ್ರ ಹಾಸಿಗೆಯ ಸಮೀಕ್ಷೆ ತೊಂಬತ್ತೆಂಟು ಪರ್ಸೆಂಟ್ ಅನ್ನು ವಿಚಕ್ಷಣ ಪ್ರಮಾಣದಲ್ಲಿ ಪೂರ್ಣಗೊಳಿಸಲು ಜಿಎಸ್ಐಗೆ ಸಹಾಯ ಮಾಡಿತು. ಆರ್ ವಿ ಎಸ್ ಎಂನ ಆನ್ ಬೋರ್ಡ್ ನಡೆದ ಸಮೀಕ್ಷೆಗಳು ಸುಣ್ಣದ ಸುಣ್ಣದ ಕಲ್ಲು, ಮಣ್ಣು, ಫಾಸ್ಫರೈಟ್ ಗಂಟುಗಳು, ಮ್ಯಾಂಗನೀಸ್ ಮೈಕ್ರೋ ಗಂಟುಗಳು ಮತ್ತು ಸಲ್ಫೈಡ್ ಖನಿಜೀಕರಣ ಸೂಚನೆ, ಸಂಭಾವ್ಯ ಹೈಡ್ರೋಕಾರ್ಬನ್ ಶೇಖರಣೆ ಮತ್ತು ಅಂತಾರಾಷ್ಟ್ರೀಯ ನೀರಿನ ಕೆಲವು ಕ್ಷೇತ್ರಗಳಾದ ಕಾರ್ಲ್ಸ್ಬರ್ಗ್ ರಿಡ್ಜ್, ಉತ್ತರ ಹಿಂದೂ ಮಹಾಸಾಗರ ಮತ್ತು ತೊಂಬತ್ತರ ಭಾಗಗಳ ಭೌಗೋಳಿಕ ಪರಿಶೋಧನೆಗೆ ಸಹಾಯ ಮಾಡಿದೆ. ಈಶ್ ರಿಡ್ಜ್ ಈ ಹಡಗನ್ನು ಎರಡು ಸಾವಿರದ ಏಳರಲ್ಲಿ ಮಲ್ಟಿಬೀಮ್ ಸಮೀಕ್ಷಾ ವ್ಯವಸ್ಥೆಯಲ್ಲಿ ಅಳವಡಿಸಲಾಗಿತ್ತು ಮತ್ತು ನಂತರ ಹಡಗು ಬಳಸಿ ವ್ಯಾಪಕವಾದ ಪ್ರದೇಶಗಳನ್ನು ಒಳಗೊಂಡ ವಿವರವಾದ ಸ್ನಾನಗೃಹ ಸಮೀಕ್ಷೆಗಳನ್ನು ನಡೆಸಲಾಯಿತು. ಆರ್ ವಿ ಸಮುದ್ರ ಮಂಥನ್ ಅವರನ್ನು ಎರಡು ಸಾವಿರದ ಹದಿನಾಲ್ಕರಂದು ರದ್ದುಪಡಿಸಲಾಯಿತು. ಆನಂತರ ಬಂದಿರತಕ್ಕಂಥ ಈಗ ಇರುವ ಈಗ ಇರುವ ಒಂದು ಹಡಗು ಸಮುದ್ರ ರತ್ನಾಕರ. ಈ ಸಮುದ್ರ ಮಂಥನದ ಒಟ್ಟಾರೆ ಉದ್ದ ಎಂಬತ್ತೆಂಟು ಪಾಯಿಂಟ್ ಎಂಟು ಎಂಟು ಮೂರು ಮೀಟರ್, ಅಗಲ ಹನ್ನೆರಡು ಪಾಯಿಂಟ್ ಒಂಬತ್ತು ಐದು ಮೀಟರ್, ಆಮೇಲೆ ಕರಡು ಐದು ಪಾಯಿಂಟ್ ಸೊನ್ನೆ ಐದು ಎಂಟು, ಒಟ್ಟು ಟನ್ ಎರಡು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಪಾಯಿಂಟ್ ಆರು ಆರು ಟನ್ ತೂಕ ಇರ್ತಕ್ಕಂಥ ಸಮುದ್ರ ಮಂಥನ ಮೂವತ್ತು ವರ್ಷಗಳ ಕಾಲ ನಮ್ಮ ಭೂವೈಜ್ಞಾನಿಕ ಸರ್ವೇಕ್ಷಣೆ ಇಲಾಖೆ, ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣೆ ಇಲಾಖೆಗೆ ತನ್ನ ಸೇವೆಯನ್ನು ಸಲ್ಲಿಸಿದೆ. ಸ್ನೇಹಿತರೆ, ಸೈಡ್ ಸ್ಕ್ಯಾನ್ ಸೋನಾರ್ ಇದೆ, ಸ್ವಾತ್ ಬ್ಯಾಟಿಮೆಟ್ರಿ ಇದೆ, ಇದರಲ್ಲಿ ಡ್ಯೂಯಲ್ ಫ್ರೀಕ್ವೆನ್ಸಿ ಡಿಜಿಟಲ್, ಆಮೇಲೆ ಸರ್ವೆ ಮತ್ತು ಸಾಗರ ಸಿ ಜಿ ಎಂ ಮ್ಯಾಗ್ನೆಟೋಮೀಟರ್, ಆಮೇಲೆ ಗ್ರಾವಿಟಿ ಕೋರರ್ ತ್ರೀ ಮೀಟರ್ವರೆಗೂ ದೋಚಿದ ಮತ್ತು ಡ್ರೆಡ್ಜರ್ಗಳು, ನೀರಿನ ಮಾದರಿ ಘಟಕಗಳನ್ನು ಹೊಂದಿದೆ. ಅತ್ಯಾಧುನಿಕ ಶಿಪ್. ಸ್ನೇಹಿತರೆ, India is a vast country with varied landforms. Our country has practically all major physical features of Earth: mountains, plains, desert, plateaus and islands in the territorial of India. Geological periods which has influenced the relief present in form. The moment of the plates results in building up the stresses within the plates and the continental rocks, leading to folding, faulting and volcanic activity of the Barren Islands, Andaman Sea.
Physical features of India, as you know that the Thar Desert in the northwest, Central Plateau in the Deccan Plateau, Central Plateau, Indo-Gangetic Plain. These are the very important physical features of India. Geographic features of India. South Asia, one of the oldest civilization, second populous country. Himalayas in North Indian Ocean, Bay of Bengal, Arabian Sea, Sri Lanka, Myanmar, Bangladesh, Nepal, all are the important things of the geographic features of India. ಸ್ನೇಹಿತರೆ, ನನ್ನ ಗೌರವಾನ್ವಿತ ಭೂವೈಜ್ಞಾನಿಕ ಇಲಾಖೆಯಲ್ಲಿ ನಾನು ಮೂವತ್ತ ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದೀನಿ. ಎಂಬತ್ತರಿಂದ ಎರಡು ಸಾವಿರದ ಮಾರ್ಚ್ವರೆಗೆ ನನ್ನ ಚಟುವಟಿಕೆಗಳು ವಿಶ್ಲೇಷಣಾತ್ಮಕ ರಸಾಯನಶಾಸ್ತ್ರ, ಪರಿಮಾಣಾತ್ಮಕ ವಿಶ್ಲೇಷಣೆ, ಅತ್ಯಾಧುನಿಕ ಪರಿಮಾಣ ಹೀರುವಿಕೆ, spectrophotometer A M S C, A M S C, atomic absorption spectrophotometer, I C M E S, Gerald spectrograph ಇನ್ನು ಮುಂತಾದ ಉಪಕರಣಗಳನ್ನು ಬಳಸಿಕೊಂಡು ಪ್ಲಾಟಿನಂ ಗುಂಪಿನ ಅಂಶಗಳ ಸುಧಾರಿತ ವಿಶ್ಲೇಷಣಾತ್ಮಕ ತಂತ್ರಗಳನ್ನು ಬಳಸುತ್ತಿದ್ದೆ. ನಾನು ಭಾರತದಾದ್ಯಂತ ಪರಿಸರ ರಸಾಯನಶಾಸ್ತ್ರ, ವಿಶ್ಲೇಷಣಾತ್ಮಕ ರಸಾಯನಶಾಸ್ತ್ರವನ್ನು ಉಪನ್ಯಾಸವನ್ನು ಸಹ ನೀಡಿದ್ದೇನೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸೆಮಿನಾರ್ಗಳಲ್ಲಿ ಮತ್ತು ಕಾರ್ಯಾಗಾರಗಳಲ್ಲಿ ಕಾರ್ಯಾಗಾರಗಳಲ್ಲಿ ಸಮಗ್ರ ಸಮಗ್ರ ಉಪನ್ಯಾಸಗಳು ಮತ್ತು ವೈಜ್ಞಾನಿಕ ಸಂಶೋಧನಾ ಪ್ರಬಂಧಗಳನ್ನು ಪ್ರಸ್ತುತಪಡಿಸಿದ್ದೇನೆ, ಮಂಡಿಸಿದ್ದೇನೆ. ಸ್ನೇಹಿತರೆ, ವಾಸ್ತವ್ಯದ ಅವಧಿಯಲ್ಲಿ ಆಳವಲ್ಲದ ನೀರಿನ ಸಮೀಕ್ಷೆ ಮತ್ತು ಆಳದ ನೀರಿನ ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಈಗ ಮುಖ್ಯವಾಗಿ ಈ ಭಾರತದ ಪಶ್ಚಿಮ ಕರಾವಳಿ ಸಾಗರ ಭೂವೈಜ್ಞಾನಿಕ ಸಮೀಕ್ಷೆ ಪಕ್ಷಿನೋಟ ಅದ್ಭುತವಾದ ಒಂದು ಅವರ್ಣನೀಯವಾದ ಅನುಭವ ನಿಮಗೋಸ್ಕರ. ಇವರು ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಪಾತ್ರ ಸಾಹೇಬರು ಮತ್ತು ಅವರ ಶ್ರೀಮತಿಯವರು, ಹಾಗೆಯೇ ನಮ್ಮ ಎಚ್ ಎಸ್ ಎಂ ಪ್ರಕಾಶ್ ಭೂವೈಜ್ಞಾನಿ ಭೂವಿಜ್ಞಾನಿ, ಮತ್ತು ಇವರೆಲ್ಲ ನಮ್ಮ ಡಾಕ್ಟರ್ ರಾಜನ್ ಸಿಂಗ್, ಆಮೇಲೆ ಇವರೆಲ್ಲ ನಮ್ಮ ಸ್ನೇಹಿತರು. ಇದು ನಾನು ಅಮೆರಿಕದಲ್ಲಿದ್ದಾಗ Statue of Liberty, Sloan Stevens Series ಅಂತಕ್ಕಂಥ ಒಂದು ಫೋಟೋ ಇದು. ಇದು ನಾನು ಫ್ಲಾರಿಡಾ ಸಿ ಬೀಚ್ನಲ್ಲಿ ಒಂದು ಫೋಟೋ ತೆಗೆಸ್ಕೊಂಡಿದ್ದು. ಮತ್ತು this is a sea of this Atlantic Ocean ಅಂತ ಕಾಣಿಸುತ್ತೆ ಇದು ಫ್ಲಾರಿಡಾದ ಪ್ರವಾಸದಲ್ಲಿದ್ದಾಗ. ನಾಸಾದಲ್ಲಿ ನಾನು ಮತ್ತು ನನ್ನ ಶ್ರೀಮತಿ. ಇದು ಲೆಟ್ಯೂಸ್ ಪಾರ್ಕ್ನಲ್ಲಿ ನಾನೇ ಒಂದು ಫೋಟೋಗ್ರಫಿ ತೆಗೆದಿದ್ದು, ಅದ್ಭುತವಾದ ದೃಶ್ಯ. Thank you, ಧನ್ಯವಾದಗಳು. ಮತ್ತು ಭಾರತೀಯ ಭೂವೈಜ್ಞಾನಿಕೆ ವೈಜ್ಞಾನಿಕ ಸರ್ವೇಕ್ಷಣೆ ಪಕ್ಷಿ ನೋಟಗಳ ಇನ್ನು ನೋಟಗಳನ್ನು ನಿಮಗಾಗಿ ಮುಂದುವರಿಸುತ್ತೇವೆ.